Shivaraj Tangadagi, ನೀನು 50 ನಾನು 50, 59 ಕೋಟಿಯಲ್ಲಿ ಆಳಿಗೆ 50, ನನ್ನ ನಿನಗೆ ಸವಾಲ್. ನೀನು ಏನು ಶಕ್ತಿ ಇದ್ರೆ ಬಾ, ಆಳಿಗೆ 50-50. ನಿಮ್ಮ ಸರ್ಕಾರ ಘೋಷಣೆ ಮಾಡಂತೇಳು, ಶೆಟ್ರನ್ನ ಕುಂದಿಸ್ಕೊ. ವಾರ್ನಿಂಗ್ ನಮಗಿಲ್ಲ. ಹಸು ಕರ್ನಾಟಕ ಒಟ್ಟು ಹಸು ಹಸು ಮೀರ್ಸಬೇಕಾದ್ರೆ ಇಲ್ಲ ನಿಮ್ಮ ಸರ್ಕಾರ ಘೋಷಣೆ ಮಾಡಿಬಿಡ್ಲಿ. ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತುಂಗಭದ್ರಾ ಡ್ಯಾಮ್ ನಮ್ಮಿಂದಲ್ಲಿ ಕಟ್ಟಕ್ಕೆ ದುಡ್ಡಿಲ್ಲ, ನಮ್ಮಿಂದ ಆಗಲ್ಲ ಅಂತೇಳಿ ನಿಮ್ಮ ಮಂತ್ರಿ ನಿಮ್ಮ ಸರ್ಕಾರ ಘೋಷಣೆ ಮಾಡ್ಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ನೀರಾವರಿ ಮಂತ್ರಿ ಘೋಷಣೆ ಮಾಡಂತೇಳಿ 59 ಕೋಟಿ ಅಲ್ಲ, ಮೂರು ರಾಜ್ಯದ ನಾವು ಕೋರ್ಡಿನೇಟ್ ಮಾಡಿ ಆಂಧ್ರ, ತೆಲಂಗಾಣ, ಕರ್ನಾಟಕನ ಮೂರು ರಾಜ್ಯನ ಅಧಿಕಾರಿಗಳು ಕರೆಸಿ ಕೋರ್ಡಿನೇಟ್ ಮಾಡಿ ನಾವು ಈ ಸೆಟ್ರು ಕುಂದ್ರಸಕ್ಕೆ ನಂತರ ಶಕ್ತಿ ಇಲ್ಲ ಅಂತ ಈ ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ರೆ 4 ಜಿಲ್ಲೆದ ರೈತ ಮುಖಂಡರು ಪಕ್ಷಿತವಾಗಿ ಡ್ಯಾಮ್ 59 ಕೋಟಿ ಕಟ್ಟಿ ಶೆಟ್ರು ಕುಂದಿರ್ತು. ಇಲ್ಲ ಮಂತ್ರಿ, ನಾನು ಇವತ್ತು ಇರೋಂಥ ಸಲಹೆ ಸಂತಿ ಸವಾಲಾಗ್ತೀನಿ, ಯಾರು ಬೇಡ. ನಾನು ಅವತ್ತು ಹೇಳ್ತೀನಿ, ನನ್ನ ರೈತರ ಕೈ ಹಿಡ್ಕಂತ ಕಾಲು ಹಿಡ್ಕಂತ, ನೀನು 50 ನಾನು 50, 59 ಕೋಟಿಯಲ್ಲಿ ಆಳಿಗೆ 50, ಯಾವ ಸರ್ಕಾರ ಎಷ್ಟು ಕೊಡ್ತೈತೆ ಆಮೇಲೆ ನೋಡ್ಬಿಡೋಣ, ಆಮೇಲೆ ವಿಚಾರ ಮಾಡಿಬಿಡೋಣ. ರೈತರಿಗೆ ನೆರವಾಗಬೇಕು, ರೈತರ ಭಾವನೆಗೆ ಧಕ್ಕಾಗಬಾರ್ದು, ನಮಗೆ ಎರಡು ಬೆಳೆ ಬರ್ಬೇಕಂತ ನೀ ಸಂಕಲ್ಪ ಮಾಡ್ಕೆ, ನಾನು ಸಂಕಲ್ಪ ಮಾಡ್ಕೊಂತ ತುಂಗಭದ್ರಾ ಡ್ಯಾಮಿನ ಮ್ಯಾಗ ಹೋಗಿ 50-50 ಹಾಕಿ. ನೀನು ಎಷ್ಟು, ನೀ ಸರ್ಕಾರದಲ್ಲಿ ಒಬ್ಬ ಶಾಸಕ ಅದಿ, ಮಂತ್ರಿ ಅದಿ, ನೀನು ಎಷ್ಟು ಹಾಕ್ತಿ ಗೊತ್ತಿಲ್ಲ, ನೀನು 50 ಹಾಕಿ. ನಾನು ರೈತ ಮುಖಂಡರನ್ನ ಹಿರಿಯರನ್ನ ಕಾಲು ಹಿಡಿದು ಕೈ ಹಿಡಿದಾಗಲೂ 50% ತಂದು ಡ್ಯಾಮಿಗೆ 59 ಕೋಟಿಯಲ್ಲಿ 30 ಕೋಟಿ ನಾನು ನಮ್ಮ ರೈತ ಮುಖಂಡರ ಕಡ್ಲಿದ್ದ ನಮ್ಮ ಕಾರ್ಯಕರ್ತರನ್ನ ಕೊಡಿಸೋಂಥ ಕೆಲಸ ಮಾಡ್ತೀನಿ. ಸರ್ಕಾರ ಆಮೇಲೆ ನೋಡ್ಕೊಂಬಿಡೋಣ, ಈ ರಾಜ್ಯದ ಮುಖ್ಯಮಂತ್ರಿದ ಆಮೇಲೆ ನೋಡೋಣ, ನೀರಾವರಿ ಮಂತ್ರಿದ ಆಮೇಲೆ ನೋಡೋಣ. ನಮ್ಮ 4 ಜಿಲ್ಲೆದ ರೈತರ ಭಾವನೆ ಬದಲಾವಣೆ ಮಾಡಬೇಡ. ನಮ್ಮ 4 ಜಿಲ್ಲೆ ರೈತರನ್ನ ಕೊಂಡು ನನ್ನ ನಿನಗೆ ಸವಾಲ್. ಇವತ್ತು ನೀನು ಮಂತ್ರಿ ಅದಿ, ನೀನು 50 ನಾನು 50, ಡ್ಯಾಮ್ ಶೆಟ್ರ್ ಕುಣಿಸ್ಬಿಟ್ಟು ಆಂಧ್ರ ತೆಲಂಗಾಣ ಎಷ್ಟು ಕೊಡ್ತಿತ್ತ ನೆಕ್ಸ್ಟು ನಮ್ಮ ರೈತರ ಹಿತ ದೃಷ್ಟಿಗಾಗಿ, ರೈತರ ನೋವಿಗಾಗಿ ನಾವು ರೈತರನ್ನ ರಕ್ಷಣೆ ಮಾಡೋಣ. ಒಂದು ಇಲ್ಲ ನಿಮ್ಮ ಸರ್ಕಾರ ಘೋಷಣೆ ಮಾಡಿ, ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ಮಾಡಂತೇಳಿ ಈ ತುಂಗಭದ್ರಾ ಡ್ಯಾಮ್ ಕಟ್ಸಕ್ಕಾಗಲ್ಲ ಅಂತ ಏನನ್ನ ಘೋಷಣೆ ಮಾಡಲಿ, ಮೀಡಿಯಾದ ಮುಂದೆ ಪತ್ರಿಕೆ ಮುಂದೆ ಒಂದು ಘೋಷಣೆ ಮಾಡೋಣ. 59 ಕೋಟಿ ನಾನು ಈ 4 ಜಿಲ್ಲೆದ ರೈತರನ್ನ ಕಾಲಿಡಿದು ಕೈ ಹಿಡಿದವ್ರ ಮನೆಗೆ ದೀಡ್ ನಿಮಿಷ ಹಾಕಿ ದುಡ್ಡು ತಂದು ಇದೇ ವರ್ಷದೊಳಗೆ ಡ್ಯಾಮಿನಲ್ಲಿ ಶೆಟ್ರ್ ಕುಣಿಸಂತ ಕೆಲಸ ನಾವು ನಮ್ಮ ರೈತ ಮುಖಂಡರು, ಪಕ್ಷ ಒಂದು ಭಾಗ, ನಮ್ಮ ರೈತ ಮುಖಂಡ, ನಮ್ಮ ರೈತ ಈ ಭಾಗದ ನೋವು ಲಕ್ಷಾಂತರ ಜನ ಗೂಳೆ ಹೋಗೋದನ್ನ ನಾವು ತಡೆಗಟ್ತು ನಿಂದಿರ್ತು. ಎರಡು ಸವಾಲು ಆಗ್ತದೆ ಮಂತ್ರಿ, ನೀನು ಏನು ಶಕ್ತಿ ಇದ್ರೆ ಬಾ ಹಾಳಿಗೆ 50-50. ಅದು ನಾನು ಯಾರು ನಮ್ಮ ರೈತರ ಜೊತೆ ಕಾಲು ಹಿಡ್ಕೊಂಡು ಕೈಕೊಂಡಾಗಲೂ ನಿನಗೆ 50 ನಾನು ಸೋತೀನಿ, 50% ದುಡ್ಡು ಜೋಡಿಸ್ಕೊಡ್ತೀನಿ, 50% ಹಾಕಿ. ಯಾವ ಸರ್ಕಾರ ನಿಮ್ಮ ಸರ್ಕಾರ ಘೋಷಣೆ ಮಾಡಂತೇಳು, ಶೆಟ್ರನ್ನ ಕುಂದಿಸ್ಕೊ. ಈ 4 ಜಿಲ್ಲೆದ ನಾಯಕರು, ಈ 4 ಜಿಲ್ಲೆದ ಕಾರ್ಯಕರ್ತರನ್ನ, ಈ 4 ಜಿಲ್ಲೆ ಪಕ್ಷಾತೀತವಾಗಿದ್ದು, ಒಂದೇ ಪಕ್ಷ ಅಂತಿಲ್ಲ, ಪಕ್ಷಾತೀತವಾಗಿ ಅವ್ರ ಮನೆಗೆ ಹೋಗಿ ಕೈ ಕಾಲಿಡಿದು 59 ಕೋಟಿ ಜೋಡಿಸಿ ನಿಮ್ಮ ಸರ್ಕಾರ ಕೊಡೋಂಥ ಕೆಲಸ ಮಾಡ್ತು. ಕೆಲಸ ಮಾಡೋ ಯೋಗ್ಯತೆ ಕೆಲಸ ಮಾಡು, ಅದು ಕೂಡ ನೀನು ಯೋಗ್ಯತೆ ಕೆಲಸ ಮಾಡಿಸೋ ಯೋಗ್ಯತೆ ಇಲ್ಲ ಅಂದ್ರೆ ಅದು ಕೂಡ ಮಾಡಬೇಡ. ರೈತರಿಗೆ ನೋವು ಆಗೋದು, ರೈತರ ಕಣ್ಣೀರಿನಲ್ಲಿ ಚೆಲ್ಲಾಟ ಆಡಬೇಡ. ಈ ಕೆಲಸ ಮುಗಿಸಂತ ಕೆಲಸ ಮಾಡಂತ ನೀರಾವರಿಯ ಮಂತ್ರಿ ಒಂದು ಭಾಗ, ಈ ಜಿಲ್ಲಾದ ಉಸ್ತುವಾರಿ ಮಂತ್ರಿ ಸಲಹೆ Shivaraj Tangadagi ನಿಮಗೆ ಹೇಳೋದಿದು ವಾರ್ನಿಂಗ್, ಇದು ಹೇಳೋದು ನಿನಗೆ ಹೇಳೋದು ಕಣ್ಣೀರಿನ ನೆರವು, ಕಣ್ಣೀರಿನ ದನಿ ಇದು. ನನ್ನ ಇದು ಪಾಲಿಟಿಕ್ಸ್ ದನಿ ಅಲ್ಲ ನಿನಗೆ ಹೇಳೋದು, ನನ್ನ ದನಿ, ನನ್ನ ಭಾವನೆ, ನನ್ನ ವಿಶ್ವಾಸ, ರೈತರ ನೋವು, ರೈತರ ಕಷ್ಟ, ರೈತರ ಭಾವನೆ ಅರ್ಥ ಮಾಡ್ಕೊಂಡು ನನ್ನ ಹೇಳಿಕೆ ಇವತ್ತು ಮಾಧ್ಯಮದ ಮುಂದೆ ಹೇಳ್ತಂದ್ರೆ ಇದು ನನ್ನ ದನಿ ಪಾಲಿಟಿಕ್ಸ್ ಅಲ್ಲ, ರೈತರ ಕಣ್ಣೀರಿನ ದನಿ, ರೈತರ ನೆರವಿನ ದನಿ, ರೈತರ ಭಾವನೆ ದನಿ ಅಂತ ನಿನ್ನ ಮುಂದೆ ಹೇಳಿ ಇವತ್ತು ನನ್ನ ಪ್ರೆಸ್ ಮೀಟ್ ನಿನಗೆ ವಾರ್ನಿಂಗ್. ಇದು ಪ್ರೆಸ್ ಮೀಟ್ ಅಲ್ಲ, ರೈತರ ಕಣ್ಣೀರು ನೀನು ಎಂದು ಕಮ್ಮಿ ಮಾಡ್ತಿ ನಿನಗೆ ಒಳ್ಳೇದಾಗ್ತದೆ. ರೈತರ ಕಣ್ಣೀರಲ್ಲಿ ರಕ್ತರ್ಸಂತ ಕೆಲಸ ನೀನು ಮಾಡಕತ್ತಿ, ಆ ರಕ್ತದ ಕಣ್ಣೀರು ಇದು ನಿನ್ನ ಕೊನೆ ಕಣ್ಣೀರು ಅಂತ ಹೇಳಿ ನಾನು ಈ ಮಾಧ್ಯಮದ ಮಿತ್ರರ ಮುಂದೆ ಇವತ್ತು ನಾನು ಹೇಳೋ ಮಾತು ಯಾವುದು ಮಾಧ್ಯಮದ ಮುಂದೆ ಕಮ್ಮಿ ಆಗಬಾರ್ದು.